ಏ ಕ್ಲಾಪ್ ಮಾಡಲಿ ಬಿಡ, ಕ್ಲಾಪ್ ಕ್ಲಾಪ್ ಮಾಡೋದು ಹೆಂಗೆ?
ನಿಮ್ದಾಯ್ತು, ಬೇರೆಯವ್ರದ್ದಲ್ಲ.
ಸರಿ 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 ಸರಿ. ಓಕೆ.
ಯಾಕೆ ಗುರು ಓಕೆ ಅಂತೀಯ?
ಸರಿ ಸರ್.
ಇರ್ಲಿ ಇರ್ಲಿ ಇರ್ಲಿ.
ಫೋಟೋಸ್ ಆಗಿದ್ರೆ ಜಾಗ ಕೊಟ್ಬಿಟ್ರೆ ಅಲ್ಲಿ ಕ್ಯಾಮ್ರಾ ಕಾಣುತ್ತೆ.
ಓಕೆ ನಿಮ್ಮ
ಎ ಪಿ ಜೆ ವಿಷನ್ ಅವರ ಮೊದಲನೇ ಚಿತ್ರ ಶರತ್ ನಿರ್ದೇಶನ. Congratulations, all the best.
ಬನ್ನಿ ನಿಮಿಷ, ಬನ್ನಿ ಬನ್ನಿ sir. Hello sir.
Camera ಬಂದ್ಬಿಡ್ತಾರೆ.
ಓಕೆನಾ?
ಡ್ರೋನ್ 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 ತಗೊಂಡ್ರೆ ಸುಮ್ಮನೆ ಹಾಕ, ಕೈಯೆಲ್ಲ ಮಾಡ್ತಾರೆ. ಕೊಡಿ, ಓಪನ್ ಮಾಡಿ ಸರ್, ಅನೋರ್ ಓಪನ್ ಮಾಡಿ.
ಸ್ವಲ್ಪ ಸ್ವಲ್ಪ ನೀವು ಡೈರೆಕ್ಟ್ ನೀವು ಕಾಣ ಅವರು ಅವ್ರು ಕೊಡಿ, ಅವರು ಅವ್ರು.
ಏಯ್, ಗುರು ಗುರು ಗುರು. ಹಾಂ, ಸೂಪರ್. ಏನಿದೆ? ಹೌದಾ ಹೌದಾ? ಅಣ್ಣ, ರುದ್ರ ತಲೆನೇ ಇಲ್ವಲ್ಲ ಅಣ್ಣ?
ಓಕೆ, ಒಂದು ನಿಮಿಷ.
ತಳ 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 ತಳ, ಒಂದು ನಿಮಿಷ.
ಈ ಕಡೆ ನೀನು.
ಹಾ.
ಸರ್ ನೀವು ಬನ್ನಿ. ಆಯ್ತಾ?
ಹಾಂ, ನಿಲ್ಸು ನಿಲ್ಸು.
ಬನ್ನಿ ಸರ್, ನೀವು ಬನ್ನಿ. ಬನ್ನಿ. ಹೀಗೆ ಮನು ಫುಲ್ ತೆಗ್ದಾ ಫೋಟೋ? ಸರ್ ಸರ್ ಇಲ್ಲ ಅಲ್ಲ, ನೀವು ತೆಗ್ದು.
ಹಾಂ, ತೆಗೀತಾ ತೆಗೀತಾ ನೀನು ನೀನು ತೆಗಿಯಲ್ಲ ಅಲ್ಲ, ನಂದೇ ಸುಮ್ಮನೆ.
ಓಕೆ ಓಕೆ
ಹಾಂ, ಡಿ ಎಫ್ ಜೊತೆಲಿ.
ಎಲ್ರಿಗೂ ನಮಸ್ಕಾರ. ರುಧಾ ಟೀಮ್ ಇವತ್ತು ಆ, ಮುಹೂರ್ತ ಆಗಿದೆ ಸಿನಿಮಾದು. We have just come to wish them. ನಾವು ಕ್ಲಾಪ್ ಮಾಡಬೇಕು ಅಂತ ಕೇಳ್ಕೊಂಡ್ರವರು. ಸೊ ಇಡೀ ಟೀಮ್ಗೆ ನಮ್ಮ ಕಡೆಯಿಂದ best wishes. Sharath and producer, ಹೊಸ ಡೈರೆಕ್ಟರ್, ಹೊಸ ಟೀಮ್, ಆಕ್ಟರ್ಸ್ ಕೂಡ ಎಲ್ಲ ಫಸ್ಟ್ ಟೈಮ್ ಮಾಡ್ತಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವಿಬ್ರು ಆಶಿಸ್ತೀವಿ. ನೀವು ಎಲ್ಲರೂ ಖುಷಿಯಾಗಿ ಚೆನ್ನಾಗಿರಿ. Thank you so much. ಗುರುವಾರ ರಾಯರ ಮಠದಲ್ಲಿ ಮೀಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. Thank you.
All the best to Rudha team. ಗುರುವಾರ ರಾಯರ್ ಮಠದಲ್ಲಿ ಮುಹೂರ್ತ ಮಾಡಿದ್ದಾರೆ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ, ಇವ್ರದ್ದು ಇವ್ರ ಮೇಲೂ ಇರಲಿ, ಆಮೇಲೆ ಸಿನಿಮಾ ಮೇಲೂ ಇರಲಿ ಅಂತ ಹಾರೈಸ್ತೀನಿ. Thank you so much.
Thank you, thank you. Thank you so much.
ಬಾ ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ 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 ನಿಮಿಷ. ಹಾಂ, ಹಾಳ ಕೊಡಿ. ಹಾಂ, ಇಲ್ಲಿ okay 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 okay. ಹಾಂ, ಓಕೆ ಓಕೆ.
Okay, thank you so much.
Sir ನಮಸ್ತೆ, ಶರತ್ ಅಂತ.
ಸ್ವಲ್ಪ ಜೋರ ಮಾತಾಡಿ ಸರ್.
ಸರ್ ನಮಸ್ತೆ.
ಸರ್, ಜೋರ ಮಾತಾಡಿ ಸರ್.
ಹಾಂ ಸರ್ ನಮಸ್ಕಾರ. ಆ, ಶರತ್ ಅಂತ, ಈ ಸಿನಿಮಾದ ಡೈರೆಕ್ಟರ್ ನಾನು. ಸೊ ಇವತ್ತು ಆ, ರುಧಾ ನಮ್ಮ ಸಿನಿಮಾದ ಮುಹೂರ್ತ ಮಾಡ್ಕೊಂಡಿದ್ದೀವಿ ಆ, ರಾಯರ ಮಠದಲ್ಲಿ. ಸೊ ಇದೊಂದು crime thriller suspense cinema cinema ಆಗಿ ನಾವು ಮೂಡ್ ಮಾಡ್ತಿದ್ದೀವಿ. ಸೊ ಇದು ನನ್ನ ಟೀಮು. ಹಾಂ ಸರ್, ಇದು ನನ್ನ ಟೀಮು. ಸೊ ವರಲಕ್ಷ್ಮಿ ಅಂತ. ಸೊ ಇದರಲ್ಲಿ ಇವರು ಒಂದು ಮುಖ್ಯ ಪಾತ್ರ, ಒನ್ ಆಫ್ the heroine ಇವರು. ಸೊ ಸಿನಿಮಾದಲ್ಲಿ ಬರುವಂಥ ಒಂದು ಪಾತ್ರದಲ್ಲಿ ಒಂದು ಮೇನ್ ರೋಲ್ ಆಗಿ ಇವರು ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ಇವ್ರು ಮಾನಸ ಅಂತ. ಸೊ ಇವ್ರದ್ದು ಒಂದು ಆ ಫ್ಲ್ಯಾಶ್ ಬ್ಯಾಕಲ್ಲಿ ಇನ್ನೊಂದು ಇವ್ರದ್ದು ಒಂದು ಮೇನ್ ರೋಲಲ್ಲಿ ಇವ್ರು ಆ್ಯಕ್ಟ್ ಮಾಡ್ತಿದ್ದಾರೆ. ಇವ್ರು ಅಥರ್ವ್ ಅಂತ ಸಿನಿಮಾದ ನಾಯಕ ನಟರಾಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ನಮ್ಮ ರಾಜು ಸಾರು ಡಿ ಒ ಪಿ ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ.
ಏನು ರುಧ ಇದೆಯಲ್ಲ, ಏನು ಟೈಟಲ್ ಏನು?
ಸರ್, ರುಧ ಅಂದ್ರೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ನಟೋರಿಯಸ್ ಅಂತ. ರುಧ ಅಂದ್ರೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ನಟೋರಿಯಸ್ ಅಂತ ಹತ್ರ ಅರ್ಥ ಬರುತ್ತೆ. ಸೊ ಅಂದ್ರೆ ಕ್ರೂರಿ ಅಂತ. ಸೊ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಸಿನಿಮಾನ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಆಕ್ಚುಲಿ ಇದೊಂದು ನಡೆದಿರೋ ಒಂದು ಇನ್ಸಿಡೆಂಟು. ಸೊ ಅದನ್ನ ಇಟ್ಕೊಂಡು ಜಸ್ಟ್ ಆ ಲೈನ್ ಇಟ್ಕೊಂಡು ಆ ಸಿನಿಮಾನ ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದೀವಿ. ಆದಷ್ಟು ತುಂಬಾನೇ ಬ್ಲಡ್ ಶೆಡ್ ಅಲ್ಲಿ ಈ ಸಿನಿಮಾ ಮೇಗ ತಯಾರಾಗುತ್ತೆ.
ಅಲ್ಲ, ಇದು ಕಾಲ್ಪನಿಕ ಕಥೆನಾ?
ಸರ್, ಕಾಲ್ಪನಿಕನೇ, ಬಟ್ ಆ ಲೈನ್ ಮಾತ್ರ ನಡೆದಿರೋ ಒಂದು ಇನ್ಸಿಡೆಂಟ್ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ನಾವು ಬರ್ಕೊಂಡಿರೋದೆಲ್ಲ ಫಿಕ್ಷನ್ ಅಲ್ಲ, ಸಿನಿಮ್ಯಾಟಿಕ್ ಇದ್ರಲ್ಲಿ ನಾವು ಬರ್ಕೊಂಡಿದ್ದೀವಿ.
ಆ ಮಗು ಯಾಕೆ ಬರ್ತಾ ಇದೆ ಮೈಕಲ್ಲಿ ಹೇಳಿ.
ಆ ಮಗುನ ಹಿಂದೆ ಹಿಂದೆ ಮಗು ಯಾರೋ ಅಲ್ತಿದ್ಯಾ ಅಂತ.
ಯಾರು ಮಾತಾಡಬೇಡಿ ದಯವಿಟ್ಟು, ಯಾರು ಮಾತಾಡಬೇಡಿ ದಯವಿಟ್ಟು.
ಹೇಗೆ
ಸರ್, ಆಕ್ಚುಲಿ ಇದು ನಾವೊಂದು ಇದಕ್ಕೆ ಹೋಗಿದ್ವಿ. ಸೊ ಅಲ್ಲ ಈ ಒಂದು ಈ ತರ ಒಂದು ಇನ್ಸಿಡೆಂಟ್ ತುಂಬಾ ಒಂದು ಕ್ರೂರವಾಗಿ ಒಂದು ಇನ್ಸಿಡೆಂಟ್ ನಡೆದಿದೆ ಒಂದು ಹೆಣ್ಮಗು ಮೇಲೆ ಅಂತ ನಮ್ಗೆ ಗೊತ್ತಾಯ್ತು. ಸೊ ನಾವು ಆ ಜಾಗಕ್ಕೆ ಹೋಗಿ ಒಂದು ಟ್ವೆಂಟಿ ಡೇಸ್ ಅಲ್ಲೇ ಸ್ಟೇ ಆಗಿ, ಸೊ ಅದು ನಿಜಾನ ಸುಳ್ಳ ಅಂತ ತಿಳ್ಕೊಂಡು ನಂತರ ಗೊತ್ತಾಯ್ತು ಆಗಿದೆ ಅಂತ ಗೊತ್ತಾಯ್ತು. ಸೊ ಏನಾಗಿದೆ ಅಷ್ಟು ಡೀಪಾಗಿ ನಾವು ಹೋಗ ಹೋಗ್ಲಿಕ್ಕೆ ಹೋಗ್ಲಿಲ್ಲ. ಜಸ್ಟ್ ಆ ಒಂದು ಲೈನ್ನ ತಗೊಂಬಂದು ನಾವು ಇದನ್ನ ಸಿನಿಮಾ ರೀತಿಲಿ ಯಾವ ತರ ಮಾಡ್ಬೋದು ಅಂತ ಆ ಥರ ಒಂದು ಇದು ಮಾಡ್ಕೊಂಡು ಬರ್ಕೊಂಡಿರೋ ಒಂದು ಸ್ಕ್ರಿಪ್ಟ್ ಇದು. ಇದರಲ್ಲಿ ತುಂಬಾ ಅಂದ್ರೆ ತುಂಬಾನೇ ಬ್ಲಡ್ ಶೆಡ್ ಇರುತ್ತೆ. ಲೈಕ್ ಬೇರೆ ತರನೇ, ಅಂದ್ರೆ ನಾರ್ಮಲಿ ಸಸ್ಪೆನ್ಸ್ ಜಾನರ್ ಅಂತ ಬಂದಿದ ತಕ್ಷಣ ತುಂಬಾ ಜನ ನೋಡಿರ್ತೀವಿ, ಬಟ್ ಇದನ್ನ ನಾವು ಇನ್ನೊಂಚೂರು ಡಿಫ್ರೆಂಟ್ ಆಗಿ ಪ್ರಯತ್ನ ಪಟ್ಟಿದ್ದೀವಿ.
ಇದು ವಾಮಾಚಾರದ ಬಗ್ಗೆನಾ?
ಇಲ್ಲ ಸರ್, ವಾಮಾಚಾರ ಇಲ್ಲ, ಹಾರರ್ ಟಚ್ ಏನೂ ಇರಲ್ಲ ಸರ್.
ತಲೆಯಲ್ಲಿ ಕೈ
Is like ಈಗ ಒಂದು ಎಮೋಷನಲ್ ಒಂದು ಬ್ಯಾಕ್ ಡ್ರಾಪ್ ಇರುತ್ತೆ ಸಿನಿಮಾದಲ್ಲಿ. ಆ ಒಂದು ಹೆಣ್ಣುದ ಏನು ಹೆಣ್ಣಿಗೆ ಏನಾಗಿದೆ ಏನಾಗಿತ್ತು ಇನ್ಸಿಡೆಂಟು, ಆ ಇದ್ರ ಮೇಲೆ ಒಂದು ಎಮೋಷನಲಿ ಒಂದು ಇದಿರುತ್ತೆ. ಬಟ್ ತೋರ್ಸೋದು ಬೇರೆ ತರ ಒಂದು ಪ್ರಯತ್ನ ಪಟ್ಟು ಪ್ರೆಸೆಂಟೇಷನ್ ಬೇರೆ ತರ ಪ್ರಯತ್ನ ಪಟ್ಟಿದ್ದೀವಿ.
ಪೋಸ್ಟಲ್ಲಿ ತಲೆ ಕಟ್ ಮಾಡಿದ್ರೆ ಆ ಥರದ್ದು ಇರುತ್ತಾ?
ಹೌದೌದೌದು.
ಸುಮ್ಮನೆ ಪೋಸ್ಟ್ಗೋಸ್ಕರ ಇದೆ?
ಇಲ್ಲ ಸರ್, ಇರುತ್ತೆ. ಎಷ್ಟು ಅಂದ್ರೆ ಎಷ್ಟು ಆಗುತ್ತೋ ಅಷ್ಟು ಬ್ಲಡ್ ಶೆಡ್ ಖಂಡಿತ ಇರುತ್ತೆ
ಎಲ್ಲೆಲ್ಲಿ ಶೂಟಿಂಗ್ ಎಲ್ಲಿ ಮಾಡ್ತೀರಾ ಶೂಟಿಂಗ್?
ಸರ್. ಸರ್, ಕೊಡಗು ಕೊಡಗು ಎಲ್ಲ ಆ ಕಡೆನೇ ಸರ್, ಎಲ್ಲ ಕೊಡಗು ಎಲ್ಲ.
ಫುಲ್ ಕೊಡಿ.
ಅಂದ್ರೆ ಈ ಒಂದು ಸ್ಕ್ರಿಪ್ಟ್ಗೆ ಆ ಒಂದು ಲೊಕೇಶನ್ ಸೂಟ್ ಆಗುತ್ತೆ ಅಂತ ಎಲ್ಲ ಆ ಕಡೆ ನಾವು ಸರ್.
ಒಂದೇ ಒಂದೇ ಶೆಡ್ಯೂಲ್ ಒಂದೇ ಶೆಡ್ಯೂಲ್.
ಸರ್ ಒಂದೇ ಶೆಡ್ಯೂಲ್ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್. ಬೇರೆ ಇನ್ನೊಂದಷ್ಟು ಜನ ರಂಗಭೂಮಿ ಕಲಾವಿದರಿದ್ದಾರೆ. ಸೊ ಯಾಕೆ ಅಂದ್ರೆ ಈಗ ಎಲ್ಲ ಗೊತ್ತಿರೋದಿಲ್ಲ ಸರ್, ರಂಗಭೂಮಿ ಅಂದ್ರೆ ಅವಕಾಶಗಳು ಬೇಕು. ಈಗ ನಮ್ ನಮ್ಮಿಂದ ಆದಷ್ಟು ರಂಗಭೂಮಿ ಕಲಾವಿದರಿಗೆ ನಮ್ಮಿಂದ ಆದಷ್ಟು ಏನಾದರೂ ಕೊಡೋಣ ಅಂತ ಒಂದಷ್ಟು ಜನ ಮೈಸೂರಿಂದ ಅಭಿನಯ ಮಾಡ್ತಿದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಟೀಮು. ಸೊ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ರಂಗಭೂಮಿ ಕಲಾವಿದರು ಇದರಲ್ಲೇ ಇರ್ತಾರೆ ಸರ್.
ಎಲ್ಲಿ ನಡೆದಿರೋದು ಅದು?
ಸರ್ ಸರ್ ಕೇರಳ ಅಲ್ಲಿ ಕೇರಳ ಅಲ್ಲಿ ಅಂದ್ರೆ ಕೇರಳ ಅಲ್ಲಿ ಲೈಕ್ ಒಂದು ಜನಾಂಗ ಇತ್ತು ಸರ್ ಒಂದು ಅಷ್ಟು ವರ್ಷಗಳ ಹಿಂದೆ.
ಆ ಒಂದು ಲೈನ್ ಅಂದ್ರಲ್ಲ, ಎಲ್ಲಿ ನಡೆದಿರೋದು?
ಸೊ ಅಲ್ಲಿ ಈ ಥರ ಆಗಿದೆ ಅಂತ ಗೊತ್ತಾಯ್ತು. ಸೊ ನಾವು ಅಲ್ಲಿ ಹೋಗಿ ತಿಳ್ಕೊಂಡ್ಮೇಲೆ ಇಲ್ಲ ಆಗಿದೆ ಅಂತಾನೆ ಆಯ್ತು. ಸೊ ಅದನ್ನ ನಾವು ಆ ಸಿನಿಮಾಟಿಗೆ ನಾವು ಬರ್ಕೊಂಡಿದ್ದೀವಿ.
ಸರ್, ನಾವು ಇದಕ್ಕೆ ಮುಂಚೆ ನಾವು ಸೀರಿಯಲ್ಸ್ ಅಲ್ಲಿ eight nine years back serials Taranga Vishwa ಅವ್ರ ಹತ್ರ ಸೀರಿಯಲ್ಸ್ಗೆ ಜಾಯ್ನ್ ಆಗಿದ್ದು ನಾವು. ಐತಲ ಕಡೆ ಸೀರಿಯಲ್ಸ್ಗೆ ರೈಟರ್ ಆಗಿ ಅಸಿಸ್ಟೆಂಟ್ ಆಗಿ ನಾನು ಜಾಯ್ನ್ ಆಗಿದ್ದು. ಸೊ ಅಲ್ಲಿ ಅವ್ರ ಹತ್ರ ವರ್ಕ್ ಮಾಡ್ತಿದ್ದೆ. ನಂತರ ಸಿನಿಮಾಸ್ಗೆ ಬಂದೆ. ಸೊ ಸಿನಿಮಾಸಲ್ಲಿ ಅಸೋಸಿಯೇಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಟೋಟಲ್ ಇಡೀ ನನ್ನ ಟೀಮ್ ವರ್ಕ್ ಮಾಡ್ತಿದ್ದು. ಸೊ ನಂತರ ನಾವು ಮಾಡಬೇಕು, ಇಂಡಿಪೆಂಡೆಂಟ್ ಆಗಿ ಮಾಡಬೇಕು ಮತ್ತು ತುಂಬ ಪ್ರಯತ್ನಗಳಾಯಿತು, ತುಂಬಾನೇ ಆಯಿತು. ಆಲ್ಮೋಸ್ಟ್ ಎಲ್ಲ ಡನ್ ಆಗಿ ಒಂದು ಸೊ ಒಂದಷ್ಟು ರೀಸನ್ಸ್ ಇಂದ ಸ್ಟಾಪು ಆಯಿತು. ಸೊ ಈ ಸರಿ ರಾಯರ ಆಶೀರ್ವಾದದಿಂದ ಫೈನಲ್ ಆಯಿತು.
ಇದು ಸಾಂಗ್ಗಳು ಎಷ್ಟಿದೆ?
ಸರ್, ಮೂರು ಸಾಂಗ್ ಇದೆ ಸರ್.
ಯಾರು ಮ್ಯೂಸಿಕ್?
ಮ್ಯೂಸಿಕ್ ಒಂದು ಇನ್ನೂ ಫೈನಲೈಸ್ ಆಗಿಲ್ಲ, because ಯಾಕಂದ್ರೆ ಇದರಲ್ಲಿ ಸಾಂಗ್ ಅಂದ್ರೆ ಒಂದು ಮೆಲೋಡಿ ಇದೆ, ಇನ್ನೆರಡು ನಮಗೆ ಕತೆಗೆ ತಕ್ಕಂತ ಒಂದು ಟ್ಯೂನ್ಸ್ ಬರುತ್ತೆ. ಸೊ ಒಂದು ಲೈಕ್ ಈಗ ನಾವು ಈ ಜಾನಪದ ಅಂತೀವಲ್ಲ ಸರ್, ಈ ಫೋಕ್ ಸಾಂಗ್ ಟೈಪ್ ಅಲ್ಲಿ ಒಂದಷ್ಟು ಟ್ಯೂನ್ಸ್ ಬರುತ್ತೆ. ಅಂದ್ರೆ ಕತೆಗೆ ಸಂಬಂಧಪಟ್ಟಂತೆ ಹಾಡಲ್ಲಿ ಏನಾದ್ರೂ ನಾವು ಹೇಳಬೇಕು ಅಂದ್ಬಿಟ್ಟು ಸೊ ಆ ಒಂದು ಇದರಲ್ಲಿ ಪ್ಲಾನ್ ಮಾಡ್ತಾ ಇದೀವಿ. ಒಂದು ಮೂರು ಸಾಂಗ್ ಬರುತ್ತೆ ಸರ್.
ಬ್ಲಡ್ ಶೆಡ್ ಜಾಸ್ತಿ ಇರುತ್ತೆ ಅದರಲ್ಲಿ ಎಲ್ಲ
ಖಂಡಿತ ಇರುತ್ತೆ ಸರ್. ಬ್ಲಡ್ ಶೆಡ್ ಜಾಸ್ತಿ ಇರುತ್ತೆ ಇರುತ್ತೆ. ಸೊ ಅಂದ್ರೆ ಈಗ ಫೈಟ್ಸು ಆ ಥರ ಏನಿರಲ್ಲ ಸರ್, ಲೈಕ್ ಫೈಟ್ಸ್ ಆಗಿರ್ಬೋದು ಈ ಥರ ಏನಿರಲ್ಲ. ಬಟ್ ಸೀನ್ ವೈಸ್ ನಾವೇನು ತೋರಿಸೋ ರೀತಿ ಬೇರೆ ಇರುತ್ತೆ.
ಸಸ್ಪೆನ್ಸ್ ಮಾಡೋದು.
ಸಸ್ಪೆನ್ಸ್ ಸಸ್ಪೆನ್ಸ್ ಇರುತ್ತೆ ಸರ್.
ಇಲ್ಲ, ಇದರಲ್ಲಿ ಇಬ್ಬರು ಯಾಕೆ ಬೇಕು?
ಸರ್
ಇಬ್ಬರು ಏನು ಏನು ಕ್ಯಾರೆಕ್ಟರ್?
ಸರ್ ಇವ್ರು ಬಂದು ಇದರಲ್ಲಿ ಒಂದು ಲೇಡಿ ಕಾನ್ಸ್ಟೇಬಲ್ ಮಾಡ್ತಿದ್ದಾರೆ ಹೀರೋಯಿನ್. ಅಲ್ಲಿ ಬರುವಂತ ಒಂದು ಪಾತ್ರ ಆಗಿರುತ್ತೆ ಇದು. ಪ್ರೆಸೆಂಟ್ ಅಲ್ಲಿ ನಡೆಯುವಂತ ಪಾತ್ರ ಇದು, ಇದು ಫ್ಲಾಶ್ ಬ್ಯಾಕ್ ಅಲ್ಲಿ ನಡೆಯುವಂತ ಪಾತ್ರ. ಸೊ ಸರ್ ಸರ್ ಇದರಲ್ಲಿ ಅವರು ಒಂದು ಆ ಊರಲ್ಲಿ ಒಂದು ಚಿಕ್ಕ ಫೋಟೋಗ್ರಾಫರ್ ಆಗಿ ಒಂದು ಶಾಪ್ ಇಟ್ಕೊಂಡಿರ್ತಾರೆ.
ಅವ್ರದ್ದೇನು ಕೆಲಸ? ಅವ್ರದ್ದೇನು ಕೆಲಸ?
ಒಂದು ಮಿಡಿಲ್ ಕ್ಲಾಸ್ ಹುಡುಗ, ಲೈಕ್ ಲೆವೆಲ್ ಲೆವೆಲ್ಗೆ ಆ ಥರದಿಂದ ಒಂದು ಕ್ಯಾರೆಕ್ಟರು. ಬಟ್ ಕತೆ ಪ್ರತಿಯೊಂದು ಪಾತ್ರಕ್ಕೂ ಕನೆಕ್ಟ್ ಆಗುತ್ತೆ. ಸೊ ಹೋಗ್ತಾ ಹೋಗ್ತಾ ಯಾವ ಯಾರು ಆ ಕತೆಗೆ ಯಾವ ಥರ ಕನೆಕ್ಟ್ ಆಗ್ತಾರೆ ಅನ್ನೋದು ಸಿನಿಮಾದಲ್ಲಿ ಇದಾಗುತ್ತೆ. ಸೆನ್ಸಾರ್ ಬಗ್ಗೆ ನಿಜ ಸರ್, ನಾನು ಸೆನ್ಸಾರ್ ಬಗ್ಗೆ ನಾನು ಥಿಂಕ್ ಮಾಡಿಲ್ಲ. ಆಕ್ಚುಲಿ ನನಗೆ ಕಟ್ಸ್ ಬೇಡ ನನಗೆ, ಯಾಕಂದ್ರೆ ಬ್ಲಡ್ ಶೆಡ್ ತುಂಬಾ ಇರೋದ್ರಿಂದ ನನಗೆ ಎ ಸರ್ಟಿಫಿಕೇಟ್ ಬರೋದೇ ಕನ್ಫರ್ಮ್. ಅದು ಬಂದ್ರು ನಂಗೆ ತೊಂದರೆ ಇಲ್ಲ. Because ಯಾಕಂದ್ರೆ ನಾನು ಅದ್ರಲ್ಲಿ ಏನು ಕಟ್ಸ್ ಮಾಡಿದ್ದೀನಿ ಅಂದ್ರೆ ನಾನು ಹೇಳಕ್ ಹೊರಟಿರೋದನ್ನ ನಾನು ಹೇಳಕ್ಕಾಗಲ್ಲ ಹೇಳಕ್ಕಾಗಲ್ಲ ತುಂಬಾ ಇಂಪಾರ್ಟೆಂಟ್ ಸೀನ್ಸು ಅದರಲ್ಲೇ ಇರೋದ್ರಿಂದ ನಾನು ಅಲ್ಲಿ ಕಟ್ಸ್ ಕೊಡ ಕಟ್ಸ್ ತಗೊಂಡ್ಬಿಟ್ರೆ ಸಿನಿಮಾ ತೂಕ ಅಲ್ಲಿ ಹೋಗ್ಬಿಡುತ್ತೆ.
ಅಲ್ಲ, ಬಿಸ್ನೆಸ್ ವೈಸ್ ಆವಾಗ ನಿಮಗೆ ಬಿಸ್ನೆಸ್ ವೈಸ್
ಸರ್ ಬಿಸ್ನೆಸ್ ಇದೆ ಸರ್.
ಎ ಬಂದ್ರೆ ನಿಮಗೆ ಯಾವ ಸ್ಯಾಟಲೈಟ್ ಹೋಗಲ್ಲ ಹೋಗಲ್ಲ ಅಲ್ಲ, ಅವಾಗ ನಿಮ್ಗೆ ಪ್ರಾಬ್ಲಮ್ ಆಗುತ್ತಲ್ಲ ಎ ಸರ್ಟಿಫಿಕೇಟ್.
ಹೊಡೆತ ಬೀಳ್ತಲ್ಲ ಅಂತ.
ಇಲ್ಲ ಸರ್, ಹೊಡ್ತಾ ಬೀಳುತ್ತೆ. ಬಟ್ ಈಗ ಕಟ್ಸು ಕೊಟ್ಬಿಟ್ರು ನಮ್ಮ ಸಿನಿಮಾಗೆ ತೊಂದರೆ ಆಗ್ಬಿಡುತ್ತೆ. ಅಂದ್ರೆ ನಾವು ಅಷ್ಟು ಇದು ಬರ್ಕೊಂಡು ಮಾಡೋದ್ರಿಂದ ಏನ್ ತೋರಿಸ್ಬೇಕಂತ ಹೊರಟಿರೋದ್ರಿಂದ ಕಟ್ಸ್ ಬಿದ್ರೆ ಅಂದ್ರೆ ತೊಂದರೆ ಆಗುತ್ತೆ ನಿಜಾನೇ. ಬಟ್ ನಮ್ಗೆ ಸೀನ್ ಏನಾದ್ರು ಕಟ್ಟಾದ್ರೆ ನಾವೇನು ಹೇಳಕ್ ಹೊರಟಿದೀವಿ ಅದು ಕಂಪ್ಲೀಟ್ಲಿ ಸ್ಪಾಯ್ಲರ್ ಆಗ್ಬಿಡುತ್ತೆ. ಸೊ ಅದರಿಂದ ಸೆನ್ಸಾರ್ ಬಗ್ಗೆ ಇದು ಮಾಡ್ತಿಲ್ಲ. ಏ ಬ ಏ ಬಂದ್ರೂ ಬಟ್ ಏನ್ ಹೇಳ್ಬೇಕು ಅಂತ ಹೊರ್ಕೊಂಡಿದ್ದೀನೋ ಅದನ್ನ ಹೇಳಕ್ಕೆ ಅದನ್ನ ಮಾತ್ರ ಪರ್ಫೆಕ್ಟ್ ಆಗಿ ಹೇಳ್ತೀನಿ.
ಯಾವುದು ನೈಜ ಘಟನೆ ಅಲ್ಲ.
ಇಲ್ಲ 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 ಜಸ್ಟ್ ಆ ಒಂದು ಲೈನ್ ಇಟ್ಕೊಂಡಿದೀವಿ ಅಷ್ಟೇ, ಆಗಿರೋ ಒಂದು ಇನ್ಸಿಡೆಂಟ್ ಇಟ್ಕೊಂಡಿದೀವಿ ಅಷ್ಟೇ. ಇನ್ ಮಿಕ್ಕಿದೆಲ್ಲ ನಾವು ಬರ್ ಬರ್ಕೊಂಡಿರೋದು ಅದು ಬೇರೆ ರೀತಿಯಲ್ಲಿ ಬರ್ಕೊಂಡಿದ್ದೀವಿ.
ಬಗ್ಗೆ ಹೇಳಿ.
ಹಾಂ, ಎಲ್ರಿಗೂ ನಮಸ್ಕಾರ. ನಾನು ಮಾನಸ ಗೌಡ. ಆ, ಈ ಸಿನಿಮಾದಲ್ಲಿ ನಾನು ಫ್ಲ್ಯಾಶ್ ಬ್ಯಾಕಲ್ಲಿ ಬರೋ ಒಂದು ಮುಖ್ಯವಾದ ಪಾತ್ರ ಮಾಡ್ತಾ ಇದ್ದೀನಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಸ್ಟೋರಿ. ಸರ್ ಹೇಳಿದಾಗ ಹೆಣ್ಮಕ್ಳಿಗೆ ಒಂದು ಮೆಸೇಜ್ ಸಿಗುತ್ತೆ ಖಂಡಿತವಾಗ್ಲೂ ಈ ಸಿನಿಮಾ ನೋಡಿದ್ರೆ ಅಂತ ಹೇಳ್ತೇನೆ.
ಏನು ನಿಮ್ಮ ಪಾತ್ರ ಪ್ರಿಪ್ರೇಷನ್ ಹೇಗಿದೆ? ಈ ಸಿನಿಮಾ ಸೆಲೆಕ್ಟ್ ಆಗಿದೆ, ಈ ಈ ಸಿನಿಮಾ ಸೆಲೆಕ್ಟ್ ಆಗಿದೆ, ಏನು ನಿಮ್ಮ ಪಾತ್ರದ ಪ್ರಿಪ್ರೇಷನ್ ಹೇಗಿದೆ?
ಸರ್?
ಯಾಕೆ ನಿಮಗೆ ಫ್ಲ್ಯಾಶ್ ಬ್ಯಾಕ್ ಬರ್ತಂತಲ್ಲ,
ಇಲ್ಲ. ಇಲ್ಲ, ಒಬ್ರು ಕೋರ್ಡಿನೇಟರ್ ಕಡೆಯಿಂದ ಸರ್ದು ಪರಿಚಯ ಆಯಿತು. ಸೊ ಸರ್ ನಾನು ಫಸ್ಟು ಸ್ಟೋರಿ ಹೇಳಿದಾಗ ನನ್ಗೆ ತುಂಬ ಇಷ್ಟ ಆಯಿತು ಈ ಸ್ಟೋರಿ. ಸೊ ನಾನು ಮಾಡ್ತೀನಿ ಅಂತ ಹೇಳಿ ಈ ಪಾತ್ರಕ್ಕೆ ಸೆಲೆಕ್ಟ್ ಆದೆ.
ನೀವು
ಈ ಕಡೆ.
ನೀವು ನೀವು
ಆ, ಎಲ್ರಿಗೂ ನಮಸ್ಕಾರ. First of all thank you ಎಲ್ಲರೂ ಬಂದಿದ್ದಕ್ಕೆ. ಸೊ ನನ್ನ ಹೆಸರು ಅಥರ್ವ್ ಅಂತ. ಆ, ನಂದಿದು ಕನ್ನಡದಲ್ಲಿ ಮೂರನೇ ಸಿನಿಮಾ. ತಮಿಳಲ್ಲಿ ಒಂದು ಮಾಡಿದ್ದೀನಿ, ತೆಲುಗಲ್ಲಿ ಒಂದು ಮಾಡಿದ್ದೀನಿ. ಸಿನಿಮಾ ಬಗ್ಗೆ ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಡೈರೆಕ್ಟರ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಮತ್ತೆ ಕೇಳಿದ್ರೆ ಅದು ನಿಮ್ಗೆ ಬೋರ್ ಆಗುತ್ತೆ, ಎಲ್ಲ ಗೊತ್ತು. ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಾದ್ರೆ ಅದೇ ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ. ಪಾಸ್ಟ್ ಘಟನೆಗಳು ನನ್ನ ಲೈಫಲ್ಲಿ ಹೆಂಗೆ ನನ್ಗೆ ಬಾದರ್ ಆಗುತ್ತೆ, ಹೆಂಗೆ ಕನೆಕ್ಟ್ ಆಗುತ್ತೆ ಅನ್ನೋದೇ ಈ ಸಿನಿಮಾದ ಒಂದು ಕಂಟೆಂಟ್. ಸೊ ಇದೊಂದು ಔಟ್ ಆಫ್ ಬಾಕ್ಸ್ ಕಂಟೆಂಟ್. ಅಂದ್ರೆ ಇವಾಗ ರೆಗ್ಯುಲರ್ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ತರ ಅಲ್ಲ, completely different. First of all story ಕೇಳಿದಾಗ ನಂಗೆ ಅದೇ ಇಷ್ಟ ಆಯ್ತು. ಸೊ ಡೆಫಿನೆಟ್ಲಿ ನಾನೇ ಮಾಡ್ತೀನಿ ಸರ್, ಪ್ಲೀಸ್ ಒಂದು ಆಪರ್ಚುನಿಟಿ ಕೊಡಿ ಅಂತ ಕೇಳಿ, ಸೊ ಇಲ್ಲಿ ಇಲ್ಲಿ ತನಕ ಬಂದು ಮುಹೂರ್ತ ನಡೆದು ಇವಾಗ ಶೂಟಿಂಗ್ ಹೋಗ್ತಾ ಇದ್ವಿ ಅಷ್ಟೇ. Thank you.
ನೀವು ಮಾತಾಡಿ.
ಆ, ಈ ಮೂವಿನಲ್ಲಿ ಅವಕಾಶ ಸಿಕ್ಕಿದ್ದು ಶರತ್ ಕಡೆಯಿಂದ. ಶರತ್ ನಾನು ಆಲ್ರೆಡಿ ಮುಂಚೆ ವರ್ಕ್ ಮಾಡ್ಬೇಕಾದ್ರೆ ಒಂದು ಮೂವಿನಲ್ಲಿ ಪರಿಚಯ ಆಗಿದ್ದು. ಸೊ ಅಲ್ಲಿಂದ ಪರಿಚಯ ಆಗಿ, ಮೇಡಮ್ ಇದನ್ನು ಮಾಡ್ತೀರಾ, ಸ್ಟೋರಿ ಲೈನ್ ಹೀಗಿದೆ, ನಿಮ್ಮದು ಕಾನ್ಸ್ಟೇಬಲ್ ಪೋಸ್ಟಿಂಗ್ ಬರುತ್ತೆ, ನಿಮ್ಮ ನೇಮ್ ಬಂದು ಪ್ರಿಯಾ ಅಂತ ಬರುತ್ತೆ. ಸೊ ಸ್ಟೋರಿ ಹೇಳ್ಬೇಕಾದ್ರೆ ಓಕೆ ಅಂತ ಅನ್ನಿಸ್ತು. ಸ್ಟೋರಿ ಬಗ್ಗೆ ಎಲ್ಲ ಅವ್ರು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನನಗೂ ಮನ್ಸಿಗೂ ಇಬ್ರಿಗೂ ಕುತ್ಕೊಂಡು ಒಂದೇ ಸಲ ಸ್ಟೋರಿ ಹೇಳ್ಬೇಕಾದ್ರೆ ನಂಗೆ ಅನ್ಸಿದ್ದು ಓಕೆ ಮಾಡ್ಬೋದು, ಚೆನ್ನಾಗಿದೆ, ಹೆಣ್ಮಕ್ಳಿಗೆ ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡ್ತಿದ್ದೀವಿ ಅಂತ ಅನ್ನಿಸ್ತು. ಸೊ ಇದ್ರ ಬಗ್ಗೆ ಏನೂ ಮಾತಾಡೋಂಗಿಲ್ಲ. ನೆಕ್ಸ್ಟ್ ಇವತ್ತು ಮುಹೂರ್ತ ಆಗಿದೆ, ಜಸ್ಟ್ ಇನ್ನು ಟ್ವೆಂಟಿ ಡೇಸ್ ಪ್ಯಾಕಪ್ ಆಗಿ ಕೊಡಗುನಲ್ಲಿ ಶೂಟ್ ಇದೆ. ಸೊ ಅಷ್ಟೇ, ಎಲ್ಲರೂ ಸಹಕಾರ ನೀಡಿ ಅಂತ ಹೇಳ್ತೀನಿ ಅಷ್ಟೇ.
ಡಿ ಒ ಪಿ ಮಾಡೋದು
ನನ್ನ ಹೆಸರು ರಾಜು ಎಮ್ಮಿಗೆಪುರ ಅಂತ. ಹೆಚ್ಚಿಗೆ ಏನು ಹೇಳೋಕ್ಕಾಗಲ್ಲ. ಈಗ ಮುಹೂರ್ತ ನಡೆದಿದೆ. ಒಂದೇ ಸ್ಕೆಡ್ಯೂಲಲ್ಲಿ ಪ್ಲಾನ್ ಮಾಡ್ತಾಯಿದ್ದೀವಿ. ಕತೆ ಫೈನಲ್ ಹಂತಕ್ಕೆ ಬಂದಿದೆ. ಈಗ ಚಿತ್ರೀಕರಣಕ್ಕೆ ಹೊರಡೋ ಅಂಥ ಸಮಯ. ಎಲ್ಲರೂ ಬಂದಿದ್ದಕ್ಕೆ thank you. ನಾನು ಈ ನನ್ನ ಬಗ್ಗೆ ಹೇಳಬೇಕು ಅಂದರೆ ನಂದು ಒಂದು ಐದು ಪ್ರಾಜೆಕ್ಟ್ ಆಗಿದೆ, ಇದು ಆರನೇ ಪ್ರಾಜೆಕ್ಟು. ಒಳ್ಳೆಯ ಕತೆ ಮಾಡಿದ್ದಾರೆ. ಆದರೂ ಇವಾಗೇನೆಲ್ಲ ಹೇಳಿದ್ದಾರೆ, ಮತ್ತೆ ರಿಪೀಟ್ ಬೇಡ. So suspense thriller, murder mystery ಅಂದರೆ ಎಲ್ಲರೂ ರೆಗ್ಯುಲರ್ ಒಂದೇ ಥರ ಇರುತ್ತೆ. ಇಲ್ಲೇನೋ ಒಂದು ಸಮಥಿಂಗ್ ಏನೋ ಬೇರೆ ಮಾಡೋಣ ಅಂದ್ಬಿಟ್ಟು ಡೈರೆಕ್ಟರ್ ಕತೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಇವಾಗ ಅವ್ರು ಅಂದ್ಕೊಂಡಿರೋ ಕನಸಿಗೆ ನಾವು ನನ್ಸು ಮಾಡಿ ಪ್ರೂವ್ ಮಾಡಿ ತೋರಿಸ್ಬೇಕು.
ಕೊಡಗು ಬ್ಯಾಕ್ ಡ್ರಾಪ್ ಅಲ್ವಾ?
ಹೌದು, ಎಲ್ಲ ಕರ ಎಲ್ಲ
ಏನೇನು ಪ್ಲಾನ್ ಮಾಡಿದ್ರು ಶೂಟಿಂಗು?
ಫುಲ್ಲು ಕರಾವಳಿ ಭಾಗನೇ ಅಂತ ಪ್ಲಾನ್ ಮಾಡಿರೋದು ಎಲ್ಲ, ಫುಲ್ ಕೊಡಗು ಕಡೆ ಎಲ್ಲ. ಸೊ ಟೆಕ್ನಿಕಲಿ ಎಕ್ಸ್ಪೆಕ್ಟಲ್ಲಿ ಏನು ಕಾಂಪ್ರಮೈಸ್ ಆಗಿದ್ದೀರಾ, ಏನು ಕೇಳಿದಿರ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅವ್ರು ಕೊಡಗು ಅಂದ್ರೆ ನೀವು ಕರಾವಳಿ ಅಂತೀರಾ?
ಅಂದರೆ ಅಂದರೆ ಆ ಆ ಶೇಡು ಎಲ್ಲ ಮಲೆನಾಡು ಆ ಥರ ಆ ಭಾಗದಲ್ಲಿ.
ಮನೆ
ಆ ಥರ ಬೇಡ.
ಸೊ ಸೊ ಟೆಕ್ನಿಕಲಿ ಏನೇನು ಡಿಸ್ಕಷನ್ ಆಗಿದೆ ಅದನ್ನೆಲ್ಲ ಸರ್ ಕಾಂಪ್ರಮೈಸ್ ಆಗೋದೇ ಬೇಡ, ನೀವೇನು ಹೇಳ್ತೀರೋ ಅದು ಎಲ್ಲ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ let's hope ಚೆನ್ನಾಗಿ ಮಾಡ್ತೀವಿ ಅನ್ನೋದೊಂದು ಹೋಪ್ ಇದೆ. ನಿಮ್ಮ ಸಹಕಾರ ಹೀಗೆ ಇರಲಿ. ಈಗ ಸ್ಟಾರ್ಟಿಂಗ್ಗೆ ಬಂದು ಬುನಾದಿ ಹಾಕಿದ್ದೀರ, ಈ ಎಂಟು ಗಂಟೆನೂ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೆ. Thank you.
ಎಲ್ರಿಗೂ ನಮಸ್ಕಾರ.